ಆ ವಿಚಾರಕ್ಕೆ ನಾನು ಕಾಮೆಂಟ್ ಮಾಡೋಲ್ಲ ಮನೆ ಬಿದ್ದಿರೋದಕ್ಕೆ ನಾವು ಐದು ಲಕ್ಷ ಕೊಟ್ಟಿದ್ರೆ ನಿಮಗೆ ತಾಕತ್ತಿದ್ರೆ ನೀವು ಅದಕ್ಕೆ ಆರು ಲಕ್ಷ ಕೊಡಿ ಬಿ ಜೆ ಪಿಯವರು ಐದು ಲಕ್ಷ ಕೊಟ್ಬಿಟ್ಟು ಪಾಪ ಮಾಡಿದ್ದಾರೆ ನಾನು ನೋಡಿ ಆರು ಲಕ್ಷ ಕೊಡ್ತೀನಿ ಅವಾಗ ನಿನ್ನ ಕರೆಕ್ಟ್ ಸಿ ಎಮ್ ಅಂತ ಹೇಳೋದು ಅದು ಬಿಟ್ಬಿಟ್ಟು ಬಿ ಜೆ ಪಿಯವರು ಐದು ಲಕ್ಷ ಕೊಟ್ಟಿದ್ದಾರೆ ನಾನು ಒಂದು ಲಕ್ಷ ಕೊಡ್ತೀನಿ ಅಂದರೆ ನೀನು ಯಾವ ಸೀಮೆ ಮುಖ್ಯಮಂತ್ರಿ ಅಂತ ಜನ ಕೇಳ್ತಾರೆ ನಿಮ್ಮಲ್ಲಿ ಯಾವ ಸೀಮೆ ಮುಖ್ಯಮಂತ್ರಿ ಅದಕ್ಕೆ ಜನ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ ಶಾಪ ಆಗ್ತಾ ಇದೆ ಕಾಂಗ್ರೆಸ್ ಬಂದು ನರಕವನ್ನ ತೋರಿಸ್ತಾ ಇದ್ದಾರೆ ಜನಕ್ಕೆ ನರಕ ನಾವು ಇವ್ರಿಗೆ ಕಾಂಗ್ರೆಸ್ ಅವ್ರಿಗೆ ನರಕ ತೋರಿಸ್ತೀರಿ ಅಂತ ಜನ ಈಗಾಗಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ ಆ ಪರಿಸ್ಥಿತಿ ಇವತ್ತು ಫ್ಲಡ್ಡೆಡ್ ಫ್ಲಡ್ ಎಫೆಕ್ಟೆಡ್ ಏರಿಯಾದ ಆಗಿರ್ತಕ್ಕಂಥ ನಿಜ ಸ್ಥಿತಿಯನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಓಕೆ ಮಾಡಿದ್ರೆ ಇದೇನು ಎಮರ್ಜೆನ್ಸಿ ತಂದಿದ್ದೀರಾ ಇಂದಿರಾ ಗಾಂಧಿ ಕಾಲದಲ್ಲಿ ಎಮರ್ಜೆನ್ಸಿ ಬಂದಿತ್ತಲ್ಲ ಹಂಗೇನ ತಂದಿದ್ದೀರಾ ನಿಮ್ಮ ಎಮರ್ಜೆನ್ಸಿಗೆ ಮೂರು ಪೈಸದ ಬೆಲೆ ಕೊಡದರೆ ನಾವು ನಿಮ್ಮನ್ನು ಅಟ್ಟಾಡಿಸ್ಕೊಂಡು ಓಡಿಸಿದ್ದೀರಿ ಇವಾಗ ಯಾವ ಲೆಕ್ಕ ನಿಮಗೆ ಫಸ್ಟು ಮರ್ಯಾದೆ ಇದ್ದರೆ ರೈತರ ಮನೆ ಬಾಗಿಲಿಗೆ ಬಂದು ಅವ್ರು ಪರಿಹಾರ ಕೊಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಮನೆ ಕಡೆ ಹೋಗಿ ಯಾರು ಒಳ್ಳೆಯವರು ಬಂದು ಕೊಡ್ತಾರೆ ನೋಡಿರಿ ದಸರಾ ಯಾರು ಆಚರಣೆ ಮಾಡಿಲ್ಲ ಅಲ್ಲ ರೀ ಬೆಳೆ ಬಿಜಾಪುರದವ್ರು ಮಾಡಿಲ್ಲ ಬೆಳಗಾವಿಯವರು ಮಾಡಿಲ್ಲ ಚಿಕ್ಕೋಡಿಯವ್ರು ಮಾಡಿಲ್ಲ ಕಲ್ಬುರ್ಗಿ ಬೀದರ್ ರಾಯಚೂರು ಯಾದಗಿರಿ ಮಾಡಿಲ್ಲ ಸಿದ್ದರಾಮಯ್ಯ ಮಾಡಿದ್ರಲ್ಲ ಪಂಚ ಹಾಕ್ಕೊಂಡು ಸಿದ್ದರಾಮಯ್ಯ ಹೋಗಿ ಕರ್ಕೊಂಡು ಕರ್ಕೊಂಡೋಗಿ ಅಲ್ಲಿ ಮಾಡಿದ್ರಲ್ಲ ಸಂತೋಷವಾಗಿ ಮಾಡಿದ್ರ ಅಲ್ಲ ರೀ ಮಾಡಿದ್ರ ಸಂತೋಷವಾಗಿ ಊಟ ಮಾಡಿದ್ರ ಹಬ್ಬದ ಊಟ ಮಾಡಿದ್ರು ಇಲ್ಲಿರೋ ನೀರು ಮನೆಗೆ ನೀರು ತುಂಬಿಕೊಂಡು ಹೊಲಗಳ್ ನೀರು ತುಂಬಿಕೊಂಡು ಅವರು ಹಬ್ಬ ಎಲ್ಲಿ ಮಾಡ್ತಾವ್ರಿ ಕಣ್ಣೀರಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅಲ್ಲಿ ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡ್ತಾ ಇದ್ದಾರೆ ಇಲ್ಲಿ ರೈತರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ನಮ್ಗೆ ಊಟ ಹಾಕಬೇಕು ನಮ್ಮ ಬೆಳೆ ಲಕ್ಷ್ಮಿ ಅಂತ ಬೆಳೆಯವನೇ ಹೋಗಿರ್ಬೇಕಾದ್ರೆ ನಮ್ಗೆ ಊಟ ಹಾಕಬೇಕು ಅಂತ ಅವರಿದ್ದಾರೆ ಅಲ್ಲಿ ಸಿದ್ದರಾಮಯ್ಯವರು ಆರಾಮಸಾಗಿ ಮೈಸೂರಲ್ಲಿ ಅಲ್ಲಿ ಮಜಾ ಮಾಡಿಕೊಂಡು ಆರಾಮಾಗಿ ಬರದೆ ಇದು ಈ ಸರ್ಕಾರದ ಕನ್ನಡಿ ಇವರು ಮಖ ನೋಡಿದ್ರೆ ಈ ಕನ್ನಡಿ ಕಾಣಿಸ್ತಾ ಇದೆ ಪ್ರವಾಸ ಮನೆಗಳು ಬಿದ್ದಿವೆ ಸರ್ ಸಿಎಂ ಅವರು ಗೃಹ ಪ್ರವೇಶ